ಇದು ಹಸಿರು ಕಾಳು, ಹಸಿ ಕಾಳಿನ ಕಾಲ. ಅಂದರೆ ಈ ಡಿಸೆಂಬರು ಜನವರಿಯ ಋತುಮಾನ ಇದೆಯಲ್ಲ, ಈ ಋತುಮಾನದಲ್ಲಿ ಈ ಹಸಿ ಕಾಳದಂತಹ ಅವರೆಕಾಳು, ಅಲಸಂದೆ ಕಾಳು, ತೊಗರಿ ಕಾಳು, ಹೆಸರು ಕಾಳು, ಹೀಗೆ ಈ ಹಸಿ ಕಾಳಿನಲ್ಲಿ ಸಾಂಬಾರು ಮಾಡುವಂಥದ್ದು ಹೆಚ್ಚು. ಈ ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲಿ ಪ್ರತಿ ಋತುಮಾನಕ್ಕೆ ತಕ್ಕಂತೆ ತರಕಾರಿ, ಧಾನ್ಯ, ಹಣ್ಣು, ಆಹಾರದ ಬಳಕೆ ರೂಢಿಯಲ್ಲಿದೆ. ಈ ಚಳಿಗಾಲ ಶುರುವಾಗುವುದಕ್ಕೆ ಸರಿಯಾಗಿ ಅವರೆಕಾಯಿ ಮಾರ್ಕೆಟಿಗೆ ಬರ್ತದೆ. ಹೀಗಾಗಿ ಬರುವ ಸಂಕ್ರಾಂತಿ ಹಬ್ಬದವರೆಗೆ ಅಡುಗೆ ಮನೆಯಲ್ಲಿ ಅವರೆಕಾಯಿ ಸೊಗಡಿಂದೇ ಗಮಲು. ಹಾಗೆ ನೋಡಿದರೆ ಈಗ ಅವರೆಕಾಯಿನಲ್ಲಿ ಕೂಡ ಬೇರೆ ಬೇರೆ ತಳಿಗಳು ಬಂದಿದ್ದು ವರ್ಷ ಪೂರ್ತಿ ಬೆಳೀತಾನೆ ಇರ್ತಾರೆ. ಆದರೆ ಈ ಚಳಿಗಾಲದಲ್ಲಿ ಬರುವಂತಹ ಅವರೆಕಾಯಿ ಇದೆಯಲ್ಲ, ಇದರ ಸೊಗಡೇ ಬೇರೆ, ಇದರ ವಿಶಿಷ್ಟ ಗಮಲೇ ಬೇರೆ. ಸಾಮಾನ್ಯವಾಗಿ ಈ ಚಳಿಗಾಲದಲ್ಲಿ ಅಂದರೆ ಈ ಡಿಸೆಂಬರು ಜನವರಿ ತಿಂಗಳಿನಲ್ಲಿ ಬರುವ ಅವರೆಕಾಯಿ ಇದೆಯಲ್ಲ, ಇದು ನಾಟಿ ಅವರೆಕಾಯಿ. ಇದನ್ನು ಹಿಂದೆಲ್ಲನೂ ಕೂಡ ಈ ಅಕ್ಕಡಿ ಸಾಲಿನಲ್ಲಿ ಬೆಳೀತಿದ್ರು. ಅಂದರೆ ರಾಗಿ ಬಿತ್ತನೆ ಮಾಡ್ಬೇಕಾದ್ರೆ 4 ಸಾಲಿಗೆ, 5 ಸಾಲಿಗೆ, 6 ಸಾಲಿಗೆ ಒಂದು ಅಕ್ಕಡಿ ಸಾಲು ಅಂತ ಬಿತ್ತನೆ ಮಾಡ್ತಿದ್ರು. ಆ ಅಕ್ಕಡಿ ಸಾಲಿನಲ್ಲಿ ಈ ನಾಟಿ ಅವರೆಯನ್ನು ಬೆಳೀತಾಯಿದ್ರು. ಅದೇ ರೀತಿ ತೊಗರಿ ಕೂಡ ಮತ್ತು ಅಲಸಂದೆಕಾಯಿ ಕೂಡ ಬೆಳೀತಾಯಿದ್ರು. ಈಗೇನು ಮಾಡಿಬಿಟ್ಟಿದ್ದಾರೆ, ಬೇರೆ ಬೇರೆ ಆಧುನಿಕ ತಳಿಗಳು ಬಂದು ವರ್ಷ ಪೂರ್ತಿ ಅವರೆಕಾಯಿ ಬೆಳೆ ಕೂಡ ಬರ್ತದೆ. ಆದರೆ ಆ ಅವರೆಕಾಯಿಗೆ ಈ 2 ತಿಂಗಳಿನಲ್ಲಿ ಅಂದರೆ ಈ ಋತುಮಾನದಲ್ಲಿ ಈ ಚಳಿಗಾಲದ ಕಾಲದಲ್ಲಿ ಬರುವಂತಹ ಅವರೆಕಾಯಿಯ ಸೊಗಡು ಇರೋದಿಲ್ಲ. ಅದರಲ್ಲಿಯೂ ಈ ಚಳಿಗಾಲದಲ್ಲಿ ಮಂಜು ಮುಸುಕಿದ ವಾತಾವರಣ ಇದ್ದರೆ ಅವರೆಕಾಯಿ ಉತ್ಕೃಷ್ಟವಾಗಿ ಬೆಳೀತದೆ ಎನ್ನುವ ನಂಬಿಕೆ ರೈತರಲ್ಲಿದೆ. ಹೀಗಾಗಿ ಈ ಕಾಲದ ಅವರೆಕಾಯಿಗೆ ಸೊಗಡು ಹೆಚ್ಚು, ಅಂದರೆ ಅದರ ವಿಶಿಷ್ಟ ಗಮಲು ಹೆಚ್ಚಾಗಿರ್ತದೆ. ಸಸ್ಯಶಾಸ್ತ್ರದ ಪ್ರಕಾರ ಈ ರುಚಿಕರವಾದ ಅವರೆಕಾಳಿನ ವೈಜ್ಞಾನಿಕ ಹೆಸರು ಲ್ಯಾಬ್ ಪರ್ಪ್ಯೂರಿಯಸ್ ಅಂತ. ಇದರ ಕುಟುಂಬ ಲೆಗ್ಯುಮಿನೇಸಿ ಕುಟುಂಬದ ಉಪಕುಟುಂಬ ಪ್ಯಾಪಿಲಿನಿಯೋಸಿ ಅಂತ. ಈ ಅವರೆಕಾಯಿ ಸಸ್ಯ ಮೂಲತಃ ದಕ್ಷಿಣ ಆಫ್ರಿಕಾ ಸೇರಿದ್ದು ಅಂತ ಕೆಲ ಸಸ್ಯಶಾಸ್ತ್ರಜ್ಞರು, ಇನ್ನು ಕೆಲವರು ಮೂಲತಃ ಇದು ದಕ್ಷಿಣ ಅಮೆರಿಕಕ್ಕೆ ಸೇರಿದ್ದು ಅಂತೇಳಿ ಹೇಳ್ತಾರೆ. ಏನೇ ಆಗಲಿ, ಇದು ದಕ್ಷಿಣ ಭಾರತದಲ್ಲಿ, ಅದರಲ್ಲಿಯೂ ಕೂಡ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಬಳಕೆಯಲ್ಲಿರುವಂತಹ ಆಹಾರ ಪದಾರ್ಥ ಅಥವಾ ತರಕಾರಿಯಾಗಿದೆ. ಈ ಅವರೆಕಾಳನ್ನು ಆಹಾರವಾಗಿ ಸೇವಿಸೋದ್ರಿಂದ ನಮಗೆ ಅನೇಕ ಆರೋಗ್ಯಕರ ಪ್ರಯೋಜನಗಳಿದ್ದಾವೆ. ಯಾಕೆಂದರೆ ಈ ಅವರೆಕಾಳಿನಲ್ಲಿ ನೈಟ್ರೋಜನ್ನು, ಅನ್ನಾಂಗ ಬಿ, ಅನ್ನಾಂಗ ಸಿ ಮತ್ತು ಲವಣಾಂಶ ಹಾಗೆ ನಾರಿನಾಂಶ ಹೆಚ್ಚಿರ್ತದೆ. ಈ ಅವರೆಕಾಳಿನಲ್ಲಿ ವಿಟಮಿನ್ ಬಿ ಸಮೃದ್ಧವಾಗಿದ್ದು ಇದು ಅಂಗಾಂಗಗಳಿಗೆ ಬೇಕಾದ ಶಕ್ತಿಯನ್ನು ನೀಡ್ತದೆ ಮತ್ತು ಮೆದುಳು ಮತ್ತು ನರಕೋಶಗಳು ಸಂಯೋಜಿತವಾಗಿ ಕೆಲಸ ಮಾಡಲು ಸಹಕಾರವನ್ನು ನೀಡ್ತದೆ. ಅದೇ ರೀತಿ ಅವರೆಕಾಳಿನಲ್ಲಿ ತಾಮ್ರದ ಅಂಶ ಇದ್ದು ಇದು ಮಾನಸಿಕ ನಿಶಕ್ತಿಯನ್ನು ಕಡಿಮೆ ಮಾಡಿ ಏಕಾಗ್ರತೆಯನ್ನು ವೃದ್ಧಿಸ್ತದೆ. ಈ ಅವರೆಕಾಳಿನಲ್ಲಿ ಮೆಗ್ನೀಸಿಯಂ ಅಂಶ ಹೆಚ್ಚಿದ್ದು ಇದು ನಿದ್ರಾಹೀನತೆಯನ್ನು ತಗ್ಗಿಸ್ತದೆ. ಅದರಿಂದ ಅವರೆಕಾಳಿನಲ್ಲಿ ಊಟ ಮಾಡಿದ ರಾತ್ರಿ ಒಳ್ಳೆ ನಿದ್ರೆ ಬರ್ತದೆ. ಇವತ್ತು ಮನುಷ್ಯರನ್ನು ಕಾಡುತ್ತಿರುವ ಭಾಳ ಮುಖ್ಯವಾದ ಎರಡು ಆರೋಗ್ಯ ಸಮಸ್ಯೆಗಳೆಂದರೆ BP ಮತ್ತು ಶುಗರು.
ಈ ಬಿಪಿಗೆ ಈ ಅವರೆಕಾಳು ಒಳ್ಳೆಯ ಮದ್ದು. ಅಂದರೆ ಈ ಅವರೆಕಾಳಿನಲ್ಲಿ ಪೊಟ್ಯಾಷಿಯಂ ಅಂಶ ಹೆಚ್ಚಿದ್ದು ಇದು ರಕ್ತನಾಳವನ್ನು ಅಗಲ ಮಾಡಿ ಇದರಿಂದ ಸರಾಗವಾಗಿ ರಕ್ತ ಹರಿದು ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಇದರಿಂದ ರಕ್ತದ ಒತ್ತಡ ಕಡಿಮೆ ಆಗ್ತದೆ. ಅದೇ ರೀತಿ ಶುಗರ್ಗೂ ಕೂಡ ಅವರೆಕಾಳು ಸೇವನೆ ಒಳ್ಳೆಯದು ಅಂತೇಳಿ ಅಧ್ಯಯನಗಳು ಹೇಳ್ತವೆ. ಯಾಕೆಂದರೆ ಇದು ದೇಹದಲ್ಲಿರುವಂತಹ ರಕ್ತದಲ್ಲಿರುವಂತಹ ಸಕ್ಕರೆಯನ್ನು ಸಮಸ್ಥಿತಿಯಲ್ಲಿಡ್ತದೆ ಅಂತೇಳಿ ಹೇಳ್ತಾರೆ. ಈ ಅವರೆಕಾಳಿನಲ್ಲಿ ನಾರಿನ ಅಂಶ ಹೆಚ್ಚಿದ್ದು ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸ್ತದೆ. ಅಂದರೆ ನಮ್ಮ ದೇಹದೊಳಗೆ ಚಯಾಪಚಯ ಕ್ರಿಯೆಗಳು ಚೆನ್ನಾಗಿ ನಡೀತವೆ ಅವರೆಕಾಳು ಸೇವಿಸೋದ್ರಿಂದ. ಈ ಅವರೆಕಾಳಿನ ಬಗ್ಗೆ ವಿಶೇಷ ಅಧ್ಯಯನ ಒಂದು ನಡೆದಿದ್ದು, ನಿಮ್ಮ ಮುಖ ನಗುಮುಖದಿಂದ ಇರಬೇಕು ಅಂದರೆ ಅವರೆಕಾಳನ್ನು ಸೇವಿಸಿ ಅಂತೇಳಿ ಹೇಳ್ತಾರೆ. ಯಾಕಂದರೆ ಈ ಅವರೆಕಾಳಿನಲ್ಲಿ ಡೆಪೋಮೈನ್ ಎಂಬ ಅಮೈನೋ ಆಮ್ಲ ಹೆಚ್ಚಿರ್ತದಂತೆ. ಇದರಿಂದ ಈ ಅಮೈನೋ ಆಮ್ಲ ಅಂದರೆ ಡೆಪೋಮೈನ್ ಎಂಬ ಅಮೈನೋ ಆಮ್ಲ ನಮ್ಮ ದೇಹವನ್ನು ಸೇರೋದ್ರಿಂದ ಇದರಿಂದ ಖಿನ್ನತೆಯ ಸಮಸ್ಯೆ ದೂರಾಗಿ ನಮ್ಮ ಮುಖದಲ್ಲಿ ಲವಲವಿಕೆಯಿಂದ ನಗುಮುಖ ಮೂಡ್ತದೆ ಅಂತೇಳಿ ಅಧ್ಯಯನ ತಿಳಿಸ್ತದೆ. ಈ ಅವರೆಕಾಯಿ ಕಾಲದಲ್ಲಾರು ನಾವು ನಗುಮುಖದಿಂದ ಇರಲಿಕ್ಕೆ ಅವರೆಕಾಳು ಸಾಂಬಾರನ್ನು, ಅವರೆಕಾಳು ಉಪ್ಪಿಟ್ಟನ್ನು, ಅವರೆಕಾಳು ಉಸ್ಲಿಯನ್ನು, ಹೀಗೆ ನಿಮಗೆ ಗೊತ್ತಿರುವ ಈ ಅವರೆಕಾಳಿನ ಪದಾರ್ಥಗಳನ್ನು ಮಾಡಿಕೊಂಡು ಸೇವನೆ ಮಾಡಿ ಅಂತ ಹೇಳ್ತಾ, ಈ ಅವರೆಕಾಯಿ ನಿಮಗೂ ಕೂಡ ಇಷ್ಟವಾಗಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಈವರೆಗೆ ಈ ವಿಡಿಯೋ ನೋಡಿದ್ದ ನಿಮಗೆ ನಮಸ್ತೆ.